Social media ಯೂಟ್ಯೂಬ್ನಲ್ಲಿ ಕಾಮಿಡಿ ವಿಡಿಯೋಗಳ ಮೂಲಕವೇ ಉತ್ತರ ಕರ್ನಾಟಕದ ಸಾಕಷ್ಟು ಮಂದಿ ಕ್ರಾಂತಿ ಮಾಡ್ತಾ ಇದ್ದಾರೆ. ಮಿಲಿಯನ್ಸ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ನ ಸಂಪಾದಿಸಿದ್ದಾರೆ. ಯಾರ ಹಂಗೂ ಇಲ್ಲದೆ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ಗಳಿಕೆ ಕಾಣ್ತಾ ಇದ್ದಾರೆ. ಆ ಪೈಕಿ ಅದೇ ಉತ್ತರ ಕರ್ನಾಟಕದ ಗೊಮ್ಮಟ ನಗರಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ಶಿವಪುತ್ರ ಯಶಾಧರ ಸಹ ಒಬ್ಬರು. ಯೂಟ್ಯೂಬ್ನಲ್ಲಿ ಯಶಾಧರ ಕಾಮಿಡಿ ಶೋಸ್ ಮೂಲಕ ತಮ್ಮ ಕಾಮಿಡಿ ಸ್ಕಿಟ್ಗಳ ಮೂಲಕವೇ ನಾಡಿನಾದ್ಯಂತ ಗುರುತಿಸಿಕೊಂಡಿದ್ದಾರೆ. ಆದರೆ ಇದೇ ಶಿವಪುತ್ರ ಯಶಾಧರ ಮದುವೆ ಆಗಿದೆಯೇ ಎಂಬ ವಿಚಾರ ನಿಮಗೆ ಗೊತ್ತಿದ್ಯಾ? ಇಲ್ಲಿವರೆಗೂ ಯಶಾಧರ ಶಿವಪುತ್ರ ಸ್ಟಿಲ್ ಸಿಂಗಲ್ ಅಂದ್ಕೊಂಡವರೇ ಹೆಚ್ಚು. ಆದ್ರೂ ಕೆಲವು ವೀಕ್ಷಕರು ನಿಮ್ಮ ಮದುವೆ ಯಾವಾಗ ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರಿಸ್ತಾ ಇರ್ಲಿಲ್ಲ. ಆದ್ರೆ ಅದರ ಅಸಲಿಯತ್ತು ಬೇರೆನೇ ಇತ್ತು. ಅಂದ್ರೆ ಈಗಾಗಲೇ ಶಿವಪುತ್ರ ಅವರಿಗೆ ಮದುವೆಯಾಗಿದೆ. ಮದುವೆಯಾದ ವಿಚಾರವನ್ನ ಅಷ್ಟೇ ಅಲ್ಲದೆ ತಮ್ಮ ಪತ್ನಿ ಯಾರೆಂದು ಕೂಡ ಫೋಟೋ ಸಮೇತ ಕೂಡ ಹಂಚಿಕೊಂಡಿದ್ದಾರೆ ಶಿವಪುತ್ರ. ಇನ್ನು ಮದುವೆ ಹೇಗೆ ನಡೀತು ಅಂತ ಕೂಡ ಬರ್ಕೊಂಡಿದ್ದಾರೆ. ಇನ್ನು ಮದುವೆ ಹೇಗೆ ನಡೀತು ಅಂತ ಕೂಡ ಬರ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಸ್ಯನಟ ಶಿವಪುತ್ರ ತಮ್ಮ ಪತ್ನಿ ಜೊತೆಗಿನ ಫೋಟೋ ಶೇರ್ ಮಾಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಅಚ್ಚರಿಗೆ ಒಳಗಾಗಿದ್ದಾರೆ. ಯಾಕಂದ್ರೆ ಇಲ್ಲಿಯವರೆಗೂ ಶಿವಪುತ್ರ ಮದುವೆನೇ ಆಗಿಲ್ಲ ಅಂತ ಅಂದುಕೊಂಡಿದ್ದವರೇ ಹೆಚ್ಚು. ಇದೀಗ ಪತ್ನಿ ಪಾರ್ವತಿ ದಾವಣಗೆರೆ ಅವರ ಜೊತೆಗಿನ ಫೋಟೋ ಶೇರ್ ಮಾಡಿ ಎಲ್ಲರಿಗೂ ಶಾಕ್ ಕೊಟ್ಟಿದ್ದಾರೆ. Dharmasthala with my love caption ಜೊತೆಗೆ ಪತ್ನಿಯೊಟ್ಟಿಗೆ ನಿಂತ ಫೋಟೋ ಹಾಕಿ ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದಾರೆ. ಈ ಫೋಟೋ ನೋಡಿದ ಬಹುತೇಕರು ಜೋಕ್ ಅಂತ ತಮಾಷೆ ಮಾಡಿದ್ದಾರೆ. ಬಳಿಕ ಮತ್ತೊಂದು ಕಮೆಂಟ್ ಮೂಲಕ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಕಮೆಂಟ್ ಮಾಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಮದುವೆಯಾಗಿ ತುಂಬಾ ದಿನಗಳಾಯ್ತು, ನಾನು ನಿಮಗೆ ತಡವಾಗಿ ತಿಳಿಸಿದೆ ಅಷ್ಟೇ, ಅದಕ್ಕೆ ಕ್ಷಮೆ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಸರಳ ವಿವಾಹ ಎಂದಿದ್ದಾರೆ ಶಿವಪುತ್ರ. ಬಳಿಕ ಸಾಕಷ್ಟು ನೆಟ್ಟಿಗರು ಶಿವ ಪಾರ್ವತಿಗೆ ಶುಭ ಆಗಲಿ ಅಂತ ಸಾಕಷ್ಟು ಮಂದಿ ಶುಭ ಹಾರೈಸಿದ್ದಾರೆ. ಸಂತೋಷದ ಜೀವನ ನಿಮ್ಮದಾಗಲಿ ಅಂತ ಹಾರೈಸಿದ್ದಾರೆ. ನಂಗೆ ಗೊತ್ತಿತ್ತು ಶಿವ ಪಾರ್ವತಿ ಒಂದಾಗ್ತಾರೆ ಅಂತ. ಯಪ್ಪ, ಒಮ್ಮೆಗೆ ಹಾರ್ಟ್ ಅಟ್ಯಾಕ್ ಆದಂಗಾಯ್ತು. ಮಾರಾಯ, ಕಡಿಮೆ ಖರ್ಚಿನಾಗ ಮದ್ವೆ ಆದ್ಯಲ್ಲ, ಉಳಿಸ, ಅದೆಷ್ಟರ ರೊಕ್ಕ ಉಳಿಸತಿ ಉಳಿಸ್ಲಾ ಅಂತ ಸಾಕಷ್ಟು ಮಂದಿ ಉತ್ತರ ಕರ್ನಾಟಕದ ಭಾಷೆಯ ಸೊಗಡಿನಲ್ಲಿ ಹಾರೈಸಿದ್ದಾರೆ. 15ರಿಂದ 20 ನಿಮಿಷಗಳ ಸ್ಕಿಟ್ನ ಅವಧಿಯಲ್ಲಿ ಕಾಮಿಡಿಯನ್ನೇ ಪ್ರಧಾನವನ್ನಾಗಿಸಿಕೊಂಡು ಎಲ್ಲರನ್ನ ನಗಿಸುವ ಕಾರ್ಯಕ್ರಮ ಮುಂದುವರಿಸಿದ್ದಾರೆ ಶಿವಪುತ್ರ ಯಶಾಧರ. ಪ್ರತಿ ಸ್ಕಿಟ್ನಲ್ಲಿ ಬೇರೆ ಬೇರೆ ಮಹಿಳಾ ಕಲಾವಿದರಿಗೆ ಅವಕಾಶ ನೀಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಶಿವಪುತ್ರ ಯಶಾಧರ ಅವರ ತಂಡ ಜೊತೆಗೆ ಪಾರ್ವತಿ ದಾವಣಗೆರೆ ಸಾಕಷ್ಟು ಸ್ಕಿಟ್ಗಳಲ್ಲಿ ಈ ನಟನೆ ವೇಳೆಗೆ, ಅದೇ ರೀತಿ ಶಿವಪುತ್ರ ಅವರ ತಂಡದ ಜೊತೆಗೆ ಪಾರ್ವತಿ ದಾವಣಗೆರೆ ಸಾಕಷ್ಟು ಸ್ಕಿಟ್ಗಳಲ್ಲಿ ನಟನೆ ಮಾಡಿದ್ದಾರೆ. ಈ ನಟನೆ ವೇಳೆಗೆ ಪ್ರೀತಿ ಚಿಗುರಿದೆ. ಈಗ ಯಾರಿಗೂ ಗೊತ್ತಾಗದ ಹಾಗೆ ಸರಳ ರೀತಿಯಲ್ಲಿ ವಿವಾಹ ಕೂಡ ನಡೆದಿದೆ. ಮದುವೆಯಾಗಿ ತುಂಬಾ ದಿನಗಳು ಕಳೆದಿದ್ರು ಇದೀಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಪತ್ನಿಯನ್ನ ಪರಿಚಯಿಸಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.